Sudha, daughter of Lakshmipathi, age twenty two, height five point six, weight fifty, B A gold medalist. Am I right?
Yes sir.
I know ನಿಮ್ಗೆ ಆಶ್ಚರ್ಯ ಆಗ್ತಿದೆ. ಯಾವಾಗ ನೀವು ಬಯೋಡೇಟಾ ಸಮೇತ ಫೋಟೋನ ನಮ್ಮ ಕಂಪನಿಗೆ ಕಳಿಸ್ಕೊಟ್ರೋ ಆಗ್ಲೇ ಅದನ್ನ ಪಿನ್ ಟು ಪಿನ್ ಸ್ಟಡಿ ಮಾಡಿಬಿಟ್ಟು ನಮ್ಮ ಕಂಪನಿನಲ್ಲಿ ಖಾಲಿ ಇರೋ ಕೋಆರ್ಡಿನೇಟರ್ ಪೋಸ್ಟ್ಗೆ ನೀವೇ ಸೂಟಬಲ್ ಕ್ಯಾಂಡಿಡೇಟ್ ಅಂತ ಆಗ್ಲೇ ತೀರ್ಮಾನ ಮಾಡ್ಬಿಟ್ಟೆ.
Thank you.
ನಮ್ದು ಫಾರಿನ್ ಕೊಲಾಬ್ರೇಷನ್ ಫರ್ಮ್. ಸ್ಟೇಟ್ಸ್ ಇಂದ ನೈಬರಿಂಗ್ ಕಂಟ್ರೀಸ್ ಇಂದ ವಿ ಐ ಪಿಸ್ ಬರ್ತಾ ಇರ್ತಾರೆ. ಅವ್ರನ್ನ ತೃಪ್ತಿ ಪಡಿಸೋದೇ ನಿಮ್ ಕೆಲಸ.
ಅರ್ಥ ಆಗ್ಲಿಲ್ಲ ಸರ್.
ನೇರವಾಗಿ ವಿಷಯಕ್ಕೆ ಬರ್ತೀನಿ. Right now we are in need of beautiful girls like you. ಯಾಕೆಂದ್ರೆ ನಮ್ಮಲ್ಲಿಗೆ ಬರೋ ಕ್ಲೈಂಟ್ಸ್ನ ನೀವು ತೃಪ್ತಿ ಪಡಿಸ್ಬೇಕು. I mean ಹಾಡು, ಡ್ಯಾನ್ಸು, ರೊಮ್ಯಾನ್ಸು ಅದು ಯಾವ ರೀತಿಯಿಂದಲಾದ್ರೂ ಆಗಬಹುದು. ನೀವು ಅವ್ರನ್ನ ತೃಪ್ತಿ ಪಡಿಸೋದ್ರಿಂದ ನಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ನಾನು ಅದಕ್ಕೆ ನಿಮಗೆ ಫಿಕ್ಸ್ ಮಾಡಿರೋ remuneration ten thousand plus royal treatment. Miss Sudha, ನೀವು ಅವ್ರಿಗೆ ಇಷ್ಟ ಆದ್ರೆ ನಿಮಗೆ ಕೈ ತುಂಬ ರೆಮ್ಯುನರೇಷನ್ ಸಿಗುತ್ತೆ, ಟಿಪ್ಸ್ ಸಿಗತ್ತೆ. ಅಷ್ಟೇ ಅಲ್ಲ, within a short span of time you will become luckier.
Have you finished your speech? ನೋಡಕ್ ಪಕ್ಕ ನಾಗರಿಕನ್ ತರ ಕಾಣಿಸ್ತೀರಾ. ಈ ರೀತಿ ಹೊಲ್ಸಾಗ್ ಬಿಹೇವ್ ಮಾಡಕ್ಕೆ ನಾಚಿಕೆ ಆಗಲ್ಲ? ಹೆಣ್ಣು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಾ? ಮಜಾ ಕೊಡೋ ಪ್ರಾಣಿ ಅನ್ಕೊಂಡಿದ್ದೀರಾ? ಕಷ್ಟಪಟ್ಟು ಡಿಗ್ರಿ ತಗೊಂಡು ಒಳ್ಳೆ ಭವಿಷ್ಯನ ಹುಡ್ಕೊಂಡ್ ಬರೋರಿಂದ ಇಂಥದನ್ನೆಲ್ಲ ನಿರೀಕ್ಷೆ ಮಾಡೋ ನಿಮ್ಮಂಥವ್ರು ಇರೋವರೆಗೂ ಈ ದೇಶ ಉದ್ಧಾರ ಆಗಲ್ಲ.
Miss Sudha,
ಶ್ಯೋ, ನಿಮ್ದು ಫಾರಿನ್ ಕೊಲಾಬ್ರೇಷನ್ ಫರ್ಮೇ ಇರಬಹುದು, ಆದ್ರೆ ನಾವು ಭಾರತೀಯರು. ನಮಗೆ ನಮ್ಮದೇ ಆದ ಸಂಸ್ಕೃತಿ ಇದೆ, ಹೀಗೆ ಬದುಕಬೇಕು ಅನ್ನೋ ಸಿದ್ಧಾಂತ ಇದೆ. ಕತ್ತಿ ಹಿಡಿದು ಹೋರಾಡಿದ ಹೆಣ್ಣಿನ ಚರಿತ್ರೆ ಇರೋ ದೇಶ ನಮ್ದು. ಬೇಕಾದ್ರೆ ಉಪವಾಸ ಇದ್ದು ಸಾಯ್ತೀವಿ ಹೊರತು ಮೈ ಮಾರ್ಕೊಳ್ಳೋ ಜಾಯಮಾನ ನಮ್ದಲ್ಲ. ಏಯ್, ನಿನ್ನ ಬಿಸ್ನೆಸ್ ಇಂಪ್ರೂವ್ ಮಾಡ್ಬೇಕು ಅನ್ನೋ ಹುಚ್ಚು ನಿನಗಿದ್ರೆ ನಿನ್ನ ಅಕ್ಕನೋ ತಂಗಿನೋ ಇದ್ರ ತಂದ ತಲೆ ಹಿಡಿ. ನಿನ್ನ ಯೋಗ್ಯತೆಗಿಷ್ಟು ಬೆಂಕಿ ಹಾಕ. ಇದೊಂದು ಕಂಪನಿ, ನೀನೊಬ್ಬ managing director. My foot.
Wow, thirty six twenty four thirty six. What a perfect figure for a perfect girl. ಓಹೋ, ಇದೆಲ್ಲ degree certificates, hmm university ranking. ಯಾರಿಗ್ ಬೇಕಮ್ಮ ಇದೆಲ್ಲ? ನಿನ್ನ ಕ್ವಾಲಿಫಿಕೇಶನ್ನೇ ಬೇರೆ, ನಿನ್ನ ಬ್ಯೂಟಿಫುಲ್ ಮುಖನೇ ಡಿಗ್ರಿ ಸರ್ಟಿಫಿಕೇಟ್, ನಿನ್ನ ಎಕ್ಸ್ಟ್ರಾಡಿನರಿ ಫಿಗರೇ ಒಂದು ಯೂನಿವರ್ಸಿಟಿ. ಈ ನಿನ್ನ ಯೂನಿವರ್ಸಿಟಿನಲ್ಲಿ ನಾನ್ ಕಲಿಬೇಕಾಗಿದೆ. ಇಂಥ ಉಕ್ಕು ಸೌಂದರ್ಯ ಇಟ್ಕೊಂಡು ನೀನ್ ಕೆಲಸ ಕೇಳ್ಬೇಕಾ? No no, you are appointed. I will be pleased to have a sexy girl like you in my office. Oh
Sorry sir, ನಾನು ಮಾತಾಡ್ತಿರೋ ಧಾಟಿ ನಿಮ್ಮ ಮನ್ಸಿಗೆ ತುಂಬಾ ನೋವಾಗ್ತಿರ್ಬಹುದು. ನಾನ್ ತಗೊಂಡಿರೋ ಮೆಡಲ್ಗೆ, ಸರ್ಟಿಫಿಕೇಟ್ಸ್ಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲ ಸರ್. ಎಲ್ಲರೂ ಒಂದು ಹೆಣ್ಣಿನಿಂದ ಬೇರೆ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ಪ್ರತಿಭೆನ ಗೌರವಿಸೋರು ಯಾರು ಇಲ್ವಲ್ಲ ಅಂತ ನೋವಾಗ್ತಾ ಇದೆ. ನಾನು ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂದ್ರೆ, ಎಲ್ಲರ ಹಾಗೆ ನೀವು ವರ್ತಿಸೋದೇ ಆದ್ರೆ ನಿಮ್ಗೂ ನಿಮ್ ಕಂಪನಿಗೂ ಒಂದು ದೊಡ್ಡ ನಮಸ್ಕಾರ
ಹ್ಮ್ ಕಿಡಿ ಕಿಡಿ ಕಿಡಿಕಾರೋ ಹಕ್ಕಿ. ನನ್ನ ದರ್ಶನಕ್ಕೆ ಮುಂಚೆ ಸಾಕಷ್ಟು ಸಂದರ್ಶನ ಆಗಿರ್ಬೇಕು, ಅದಕ್ಕೆ ಬೆಂಕಿ ಕಿಡಿ ಸಿಡಿತಾ ಇದೆ. Anyhow, you welcome. ಈ ಕಿಡಿಕಾರೋ ಹಕ್ಕಿ ಹೆಸರು ಸುಧಾ, ವಯಸ್ಸು ಇಪ್ಪತ್ತೆರಡು, ಅರ್ಹತೆ B A state level first rank, short hand typing etcetera etcetera. ಎರಡು ಮುಖ್ಯವಾದ ಅರ್ಹತೆ ಬಿಟ್ಬಿಟ್ಟಿದೆಯಲ್ಲಮ್ಮ, ಸ್ವಾಭಿಮಾನ, ತನ್ನಂಬಿಕೆ, ಎರಡೂ ನಿನ್ನ ಹತ್ರನೇ ಇದೆಯಲ್ಲಮ್ಮ.
ಸರ್.
Please sit down.
Thank you sir.
ನೀವು ಬಯಸೋ ಸಂಬಳ
Two thousand five hundred.
ಆ
Two thousand five hundred sir.
Two thousand five hundred. ಇಷ್ಟ ಅರ್ಹತೆ ಇರೋ ನೀವು ಕೇವಲ ಎರಡೂವರೆ ಸಾವಿರ ರೂಪಾಯಿ ಸಂಬಳ ಕೇಳ್ತಾ ಇದ್ದೀರಾ ಅಂದ್ರೆ ಈ ಕೆಲಸ ನಿಮ್ಗೆ ಅಷ್ಟ ಅನಿವಾರ್ಯನಾ? It's okay, I give you three thousand five hundred.
Sir, ನಿಮ್ ಸಿಂಪತಿ ಬೇಕಾಗಿಲ್ಲ
ಮತ್ತೆ ಕಿಡಿ. ಹೀಗೆ ಹೀಗೆ ಯಾರು ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ನಾನ್ ಸಂಬಳ ಕೊಡೋದು ನಿಮ್ಗಲ್ಲ, ನಿಮ್ಮ ಅರ್ಹತೆಗೆ. ನನಗಿಲ್ಲಿ ಬೇಕಾಗಿರೋದು ಪ್ರತಿಭೆ, ಅದು ಗಂಡೋ ಹೆಣ್ಣು ಅನ್ನೋದು ಮುಖ್ಯ ಅಲ್ಲ.
ಸರ್. ಹಾಗಾದ್ರೆ
You are appointed, but on one condition. ನಾಳೆಯಿಂದ ಈ ಕಿಡಿಕಾರೋ ಭಾಷಣ
ಇರಲ್ಲ sir. I am sorry.
hmm you can go.
Thank you sir.
Miss Firebird, one last question. ನಿಮಗೆ ಝಾನ್ಸಿ ರಾಣಿ ಇಷ್ಟನಾ, ಬ್ಯಾಂಡಿಟ್ ಕ್ವೀನ್ ಇಷ್ಟನಾ?
ಎರಡೂ ಅಲ್ಲ ಸರ್, ಚಾಮುಂಡಿ.
ಚಾಮುಂಡಿ. ಕಿಡಿ.
ವೇಷ ಬದಲಾಯಿಸಿದ ಮಾತ್ರಕ್ಕೆ ನಿನ್ನಲ್ಲಿರೋ ಗುಣ ಬದಲಾಗಲ್ಲ.
ಛೇ, ಏನ್ ಅಕ್ಷಯ್ ನೀನು? ನಿನ್ನನ್ ಸಂತೋಷ ಪಡಿಸ್ಬೇಕು ಅಂತ ಎಷ್ಟ್ ಕಷ್ಟಪಟ್ಟು ಅಲಂಕಾರ ಮಾಡ್ಕೊಂಡ್ ಬಂದಿದ್ದೀನಿ. ನಿನ್ನ ಮದ್ವೆ ಆಗೋ ಹುಡುಗಿ ಅಂತ ಕನಿಕರನೂ ಬೇಡ್ವಾ ನಿಂಗೆ?
ಏಯ್, ನಾನ್ ಮದುವೆ ಮಾಡ್ಕೊಳ್ಳೋ ಹುಡುಗಿ ಭಯ, ಭಕ್ತಿ, ತಾಳ್ಮೆಗೆ ಪ್ರತಿರೂಪ ಆಗಿರ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಂಸ್ಕೃತಿನ ಗೌರವಿಸೋ ಶುದ್ಧ ಹೃದಯ ಅವಳಿಗಿರ್ಬೇಕು. ನಿಂತರ ಬೂಟಾಟಿಕೆ ಅಲ್ಲ. ನಾ ಬರ್ತೀನಿ ತಾಯಿ.
ಓಹೋ, ದೊಡ್ಡ ಬ್ರಹ್ಮಚಾರಿ. ನಿನ್ನ ಮಡಿವಂತಿಕೆ ಅದ್ ಎಷ್ಟು ದಿನ ಇರತ್ತೆ ಅಂತ ನಾನು ನೋಡ್ತೀನಿ.
Made in India, made in India.
Hello modern India, ಏನೇನ್ ಕಂಡ್ಯಾ?
Come on, tell me ಯಾರ್ ಟಾಪ್ ಅಂಡ್ ಬಾಟಮ್ ಯಾರ್.
ಹಲೋ ನ್ಯಾನ್ಸಿ, ಇದೇನ್ ಮ್ಯಾಕ್ಸಿ?
Too silly, ಇದು ಮ್ಯಾಕ್ಸಿ ಅಲ್ಲ, ಸ್ಪೆಷಲಿ ಡಿಸೈನ್ ಸ್ಲೀವ್ಲೆಸ್. ಇವತ್ತು ಸಾಟರ್ಡೆ ಅಲ್ವಾ, ಅದಕ್ಕೆ ಈ ಡ್ರೆಸ್ಸು.
ಓಹೋ, ಈಗ ಅರ್ಥವಾಯ್ತು. ಇವತ್ ಸ್ಯಾಟರ್ಡೆ ಅಂದ್ರೆ ಅರ್ಧ ದಿವಸ ರಜಾ, ಅದಕ್ಕೆ ಅರ್ಧ ಡ್ರೆಸ್ಸು. ನಾಳೆ ಭಾನುವಾರ ಪೂರ್ತಿ ರಜಾ, ನಾಳೆ ಪೂರಾ.
ನೋಡಿ ಸರ್, ಇವರೆಲ್ಲ ನನ್ನ ನೋಡಿ ಹೇಗ್ ನಗ್ತಾ ಇದ್ದಾರೆ.
ತಪ್ಪು ಅವ್ರದ್ದು ಮಾತ್ರ ಅಲ್ಲ, ನಿಮ್ದು. ನಾಚಿಕೆ ಆಗತ್ತೆ ನಿಮ್ಮನ್ನೆಲ್ಲ ಸ್ಟಾಫ್ ಅಂತ ಹೇಳ್ಕೊಳಕ್ಕೆ. ನೀನ್ ಹಾಕೊಂಡ್ರೋ ಡ್ರೆಸ್ಸು ನೋಡೋರ್ ಕಣ್ ಕುಕ್ಕತ್ತೆ, ತಲೆ ಕೆಡ್ಸತ್ತೆ ಅಂತ ನಿಂಗೆ ಗೊತ್ತಿರ್ಲಿಲ್ವಾ?
ಸರ್ ಅದು
ಸೊ ಜನಗಳ ರಿಯಾಕ್ಷನ್ ನಿಂಗೆ ಮೊದಲೇ ಗೊತ್ತಿತ್ತು. You wanted compliments first and complaints later.
Sir ಅದು ನೋಡೋರ್ ದೃಷ್ಟಿಯಲ್ಲಿದೆ, if I am right.
ಓ, ನೀವು ಬೇರೆ ರೂಟಲ್ಲಿ ಬರ್ತಾ ಇದ್ರ? ನಿಮಗ್ ಬಿಡಿಸಿ ಹೇಳಿದ್ರೇನೆ ಅರ್ಥ ಆಗೋದು. ಫಾಲೋ ಮೀ, ಬನ್ನಿ. ಲುಕ್ here, ಕಿಟಕಿ ಬಾಗ್ಲು ಸಡ್ಲ ಬಿಟ್ರೆ ಯಾವ ಕಳ್ಳನ್ಗೂ ದೋಚ್ಬೇಕು ಅನ್ಸುತ್ತೆ. ಎಲ್ಲ ಮುಗಿದ್ಮೇಲೆ ಕಂಪ್ಲೇಂಟ್ ಕೊಟ್ರೆ ಕಷ್ಟ ನಷ್ಟ ಯಾರಿಗೆ ಹೇಳಿ? ನೋಡಿ ಸುಧಾ ನೋಡಿ, ಇವರ ನಡೆ ನುಡಿ ಉಡುಗೆ ತೊಡುಗೆ ನೋಡೋರಲ್ಲಿ ಹೆಣ್ಣು ನಿಜವಾಗ್ಲೂ ದೇವತೆ, ಆಕೆನ್ ಪೂಜಿಸ್ಬೇಕು ಗೌರವಿಸ್ಬೇಕು ಅನ್ನೋ ಭಾವನೆ ಪ್ರತಿ ಕ್ಷಣದಲ್ಲೂ ಮೂಡ್ಬೇಕು. ಅರ್ಥವಾಗದಿದ್ರೆ ಅವ್ರನ್ನೇ ಕೇಳಿ. Go back to your seats.
Akshay, ಇವತ್ತು ಈವ್ನಿಂಗ್ ಫ್ಲೈಟ್ಗೆ ನೀನು ಕೊಚ್ಚಿನ್ಗೆ ಹೋಗ್ಬೇಕು.
ಹ್ಮ್ ಕೊಚ್ಚಿನ್ಗ? ಯಾಕೆ ಡ್ಯಾಡಿ?
ನಾಳೆ ನಮ್ಮ ಫ್ಯಾಕ್ಟ್ರಿಗೆ ಸ್ವಿಟ್ಜರ್ಲೆಂಡ್ ಇಂದ ಮೆಷಿನ್ಸ್ ಇಂಪೋರ್ಟ್ ಆಗ್ತಿದೆ, ನಾನು ಹೋಗೋಕ್ ಆಗ್ತಾ ಇಲ್ಲ, ನೀನು ಹೋಗಿ ರಿಸೀವ್ ಮಾಡ್ಕೊ.
ಹ್ಮ್ ಡ್ಯಾಡಿ, ಅದ್ರ ಬಗ್ಗೆ ನಂಗೇನು ಗೊತ್ತಿಲ್ವಲ್ಲ.
ನೀನೇನು ತೊಂದರೆ ತಗೋಬೇಕಾಗಿಲ್ಲ, ನಾನು ಆಲ್ರೆಡಿ ಎಲ್ಲ ಅರೇಂಜ್ ಮಾಡಿದ್ದೀನಿ, ನೀನ್ ಸುಮ್ಮನೆ ಹೋಗು.
ಡ್ಯಾಡಿ ಅದು
ನೋಡು, ಇದು ಕೋಟ್ಯಾಂತರ ರೂಪಾಯಿ ವ್ಯವಹಾರದ ಪ್ರಶ್ನೆ. I don't want any explanation. Do what I say.
Akshay, wow, thank you ಅಕ್ಕ.
ಅಮ್ಮ, ಈ ಸ್ಯಾರಿ ಬ್ಲೌಸ್ ನಿನಗೆ ತಗೊಮ್ಮ, ಮೊದಲನೇ ತಿಂಗಳ ಸಂಬಳ.
ಇಷ್ಟೊಂದೆಲ್ಲ ಖರ್ಚು ಮಾಡ್ಕೊಂಡು ಯಾಕಮ್ಮ ಇದನ್ನೆಲ್ಲ ತರಕ್ ಹೋದೆ?
ಯಾಕಮ್ಮ ಹಾಗಂತೀಯ? ಇಷ್ಟು ವರ್ಷ ನೀನ್ ದುಡ್ದು ನಮ್ಮನ್ನೆಲ್ಲ ಸಾಕ್ಲಿಲ್ವಾ? ನಮ್ ಭವಿಷ್ಯಕ್ಕೋಸ್ಕರ ನೀನ್ ಮಾಡಿರೋ ತ್ಯಾಗಕ್ಕೆ ಇದೇನು ಅಲ್ಲಮ್ಮ.
ಒಂದ್ ವಯಸ್ಸಿಗೆ ಬಂದ ಹೆಣ್ಮಗಳಿಗೆ ಮದುವೆ ಮಾಡಿ ಗಂಡನ್ ಮನೆಗೆ ಕಳಿಸ್ಬೇಕಾದದ್ದು ಜನ್ಮ ಕೊಟ್ಟವರ ಕರ್ತವ್ಯ. ಆದ್ರೆ ಈ ಮನೆ ಜವಾಬ್ದಾರಿನೆಲ್ಲ ನಿನ್ ಮೇಲೆ ವಹಿಸಿ ನಿನ್ ಕೈಲಿ ದುಡಿಸ್ಕೊಳ್ತಿರೋದು.
ಅಮ್ಮ, ಯಾಕಮ್ಮ ನಿನ್ನ ಪ್ರೀತಿಯಿಂದ ನನ್ನ ದೂರ ಮಾಡ್ತಿದ್ಯಾ? ಮುಖ್ಯವಾಗಿ ನೀವ್ ಚೆನ್ನಾಗಿರ್ಬೇಕು.
ಮೊದ್ಲು ನನ್ನ ತಂಗಿಗೆ ಮದ್ವೆ ಮಾಡ್ಬೇಕು, ಆಮೇಲೆ ಏನಿದ್ರು ನನ್ನ ವಿಚಾರ.
ಅದೇನೋ ಸರಿ, ನಾನೇನಮ್ಮ ನಿನ್ಗೆ ಅನ್ಯಾಯ ಮಾಡ್ದೆ? ಕೈಗೆ ಸಂಬಳ ಬಂದ ತಕ್ಷಣ ಅಪ್ಪನ್ನೇ ಮರೆದು ಬಿಟ್ಟಿಯಾ?
ಯಾಕಪ್ಪ ಹಾಗಂತೀಯ? ನಿನಗೂ ತಂದಿದ್ದೀನಿ ತಗೋ.
ಈ ಡ್ರೆಸ್ ಹಾಕೊಂಡು ನಾನು ಯಾವ ಆಫೀಸಿಗೆ ಹೋಗ್ಬೇಕಮ್ಮ? ನಮ್ಮ ಆಫೀಸಿಗೆ ಇದೇ ಡ್ರೆಸ್ ಸರಿ. ಹ್ಮ್ ಹ್ಮ್
ಅದನ್ನು ತಂದಿದ್ದೀನಿ. ಹ್ಮ್ ತಗೋ.
ನಾನು ಅನ್ಕೊಂಡೆ ನಿನ್ನಾಗಲ್ಲ, ನನ್ನ ಮಗಳು ಅಪ್ಪಟ ಚಿನ್ನ ಚಿನ್ನ. ಓ.
ಸುಧಾ, ಯಾಕಮ್ಮ ಇದನ್ ತರಕ್ ಹೋದೆ? ಈಗ್ಲೇ ಈ ಮನೆ ಹಾಳಾಗಿರೋ ಸಾಲ್ದ?
ಅಮ್ಮ, ನನಗ್ ಬುದ್ಧಿ ಬಂದಾಗಿಂತಲೂ ಅಪ್ಪ ಯಾವುದನ್ನು ನನ್ನ ಹತ್ರ ಕೇಳಿರ್ಲಿಲ್ಲ. ಅವ್ರಿಗೆ ಇದ್ರಲ್ಲಿ ಸಿಕ್ಕೋ ಸಂತೋಷ ಇನ್ ಯಾವ್ದ್ರಲ್ಲಿ ತಾನೇ ಸಿಕ್ಕತ್ತೆ ಹೇಳಮ್ಮ. ಎಷ್ಟೋ ಜನ ಅಪ್ಪ ಇಲ್ಲ ಅಪ್ಪ ಇಲ್ಲ ಅಂತ ಕೊರಗ್ತಾ ಇದ್ದಾರೆ, ಆದ್ರೆ ನನಗೆ ಹೇಳ್ಕೊಳಕ್ಕಾದ್ರೂ ಅಪ್ಪ ಅಂತ ಇದಾರಲ್ಲ. ಇದಕ್ಕಿಂತ ಭಾಗ್ಯ ಇನ್ನೇನಮ್ಮ ಬೇಕು?
ಹಾಯ್ ಅಕ್ಷಯ್.
ಹಾಯ್.
ಅಂದ ಹಾಗೆ ನಿನ್ಗೊಂದ್ ಸರ್ಪ್ರೈಸ್.
ಸರ್ಪ್ರೈಸಾ? ಏನದು?
ಹ್ಮ್
ಮಮ್ಮಿ, ಡ್ಯಾಡಿ!
ಏನೋ ಇದೆಲ್ಲ? ಮನೆ ಒಳಗೆ ಕಾಲಿಡ್ತಿದ್ದಾಗೆ ಒಳ್ಳೆ ಆಕಾಶ ಕಳಿಸಿ ಬಿದ್ದಿರೋ ತರ ಆಡ್ತಿದ್ಯಲ್ಲ.
ಅಕ್ಷಯ್, ಏನೋ ಇದೆಲ್ಲ? ನಿನ್ನ ಆರೋಗ್ಯ ಸರಿ ಇದೆ ತಾನೆ?
ನನ್ನ ಆರೋಗ್ಯದ ಪ್ರಶ್ನೆ ಇರ್ಲಿ, ಏನ್ ಮಮ್ಮಿ ಇದೆಲ್ಲ?
ಇದೇನೋ ಹೀಗ್ ಕೇಳ್ತಿದ್ಯಾ? ನಿಶಾ ಈ ಮನೆ ಸೊಸೆ ಅಲ್ವೇನೋ?
ನೀವ್ ಅನ್ಕೊಂಡ್ಬಿಟ್ರೆ ನಾನ್ ತೀರ್ಮಾನ ಮಾಡೋದ್ ಬೇಡವಾ? ಅಲ್ಲ, ಯಾರನ್ ಕೇಳಿ ಲಗ್ನ ಪತ್ರಿಕೆನೆಲ್ಲ ಪ್ರಿಂಟ್ ಮಾಡ್ಸಿದ್ರಿ?
ಅಕ್ಷಯ್, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ?
ಇನ್ನೇನ್ ಮಮ್ಮಿ, ನೀವು ಮಾಡಿರೋ ಗನಂಧಾರಿ ಕೆಲ್ಸಕ್ಕೆ ಕಿವಿಲ್ ಹೂವ ಹಿಡ್ಕೊಂಡು ಕೋಲೆ ಬಸ್ ಒಂಥರ ತಲೆ ಆಡಿಸ್ಬೇಕು ಅಂತೀರಾ? ನೋಡಿ, ನನಗೆ ನಂದೇ ಆದ ಬೈಕೆಗಳಿವೆ. ನನಗಿಷ್ಟ ಇಲ್ಲ ಈ ಮದುವೆಗೆ ಯಾಕೆ ಇಷ್ಟೊಂದು ಬಲವಂತ ಮಾಡ್ತೀರಾ?
ಮುಚ್ಚು ಬಾಯ್. ಸುಮ್ನೆ ಇದ್ರೆ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ? ತಂದೆ ಅನ್ನೋ ಗೌರವ ಬೇಡ ನಿನಗೆ?
ಜನ್ಮ ಕೊಟ್ಟು ಮಾತ್ರಕ್ಕೆ ತಂದೆ ಅನ್ಸ್ಕೊಳ್ಳಲ್ಲ ಮಮ್ಮಿ. ಮಕ್ಕಳ ಆಸೆ ಆಕಾಂಕ್ಷೆಗಳನ್ನ ಅರ್ಥ ಮಾಡ್ಕೊಂಡು ಒಳ್ಳೆ ಭವಿಷ್ಯ ಕಟ್ಬೇಕಾದ್ದು ತಂದೆ ತಾಯಿಗಳ ಕರ್ತವ್ಯ. ಅದನ್ನ ಬಿಟ್ಟು ಜನ್ಮ ಕೊಟ್ಟು ಒಂದೇ ಒಂದು ಕಾರಣಕ್ಕೆ ನನ್ನ ಭವಿಷ್ಯನ ಹಾಳು ಮಾಡಕ್ ಹೊರಟಿದಾರಲ್ಲ, ಇವರು ಒಬ್ರು ತಂದೆನಾ? ಹೊಡಿಯಮ್ಮ ಹೊಡಿ. ಶ್ರೀಮಂತಿಕೆನೆ ಜೀವನ ಅನ್ಕೊಂಡು ಜೀವಂತವಾಗಿ ಸಾಯೋದಕ್ಕಿಂತ ನಿನ್ ಕೈಯಾರೆ ಸಾಯಿಸಿ ಪುಣ್ಯ ಕಟ್ಕೋ. ಮದುವೆ ಅನ್ನೋದು ಬಾಯಲ್ಲಿ ಹೇಳೋಷ್ಟು ಸುಲಭವಾದ ಮಾತಲ್ಲ ಮಮ್ಮಿ. ಎರಡು ಹೃದಯಗಳು ಒಂದನ್ನೊಂದು ಅರ್ಥ ಮಾಡ್ಕೊಂಡು ಸಪ್ತಪದಿ ತುಳಿದು ಪ್ರಮಾಣ ಮಾಡೋ ಪವಿತ್ರವಾದ ಮಂಗಳ ಕಾರ್ಯ.
ಸಾಕು, ನಿಲ್ಸೋ ನಿನ್ ಭಾಷಣನ. ನೀವಿಬ್ರು ಗಂಡ ಹೆಂಡತಿ ಆಗ್ತೀರಾ ಅಂತ ನಾವೆಷ್ಟು ಆಸೆ ಇಟ್ಕೊಂಡಿದ್ವಿ. ನೀನೀಗ ಈ ಸಂಬಂಧ ಬೇಡ ಅಂತಂದ್ರೆ ಎಲ್ರ ಮುಂದೆ ತಲೆ ತಗ್ಸೋಕೆ ನಾವು ತಯಾರಿಲ್ಲ.
ನಿಮ್ಮ ಅವಿವೇಕನಕ್ಕೆ ಮನಸ್ಸು ಬದಲಾಯಿಸಿಕೊಂಡು ನನ್ನ ಆತ್ಮಸಾಕ್ಷಿನ ಮಾಡ್ಕೊಳ್ಳೋದಕ್ಕೆ ನಾನ್ ತಯಾರಾಗಿಲ್ಲ.
ಅಕ್ಷಯ್!
ಎಸ್, ನಿಮ್ಮ ಮಂಡುತನನ ಹೀಗೆ ಮುಂದುವರ್ಸಿದ್ರೆ ನಿಮ್ ಮಗನ ಹೆಣ ನೋಡ್ಬೇಕಾಗುತ್ತೆ. ಹುಷಾರ್.